20 ವರ್ಷದಿಂದ ಪ್ರಯತ್ನ ಪಡ್ತಾನೆ ಇದ್ದೀವಿ. ಹಿಂದಕ್ಕೆ ಬನ್ನಿ, ದುಡ್ಡು ಕೊಡ್ತೀವಿ ಅಂತಾರೆ. ಆ ಹಿಂದಕ್ಕೆ ಬನ್ನಿ ಅನ್ನೋದು ನೀನು ಎರಡು ಕಷ್ಟ ಅಲ್ಲ, ಅದು ಏನಕ್ಕೆ ಮಾಡ್ಬೇಕು ಅಂತ.
ಅಂದ್ರೆ ಏನ್ ಬಯಸ್ತಾರೆ?
ಒಂದೇ ಒಂದು
ಹಿಂದಕ್ಕೆ ಬನ್ನಿ ಅಂದ್ರೆ ಏನ್ ಬಯಸ್ತಾರೆ?
ಏನ್ ಅದೇ ಅಭ್ಯಾಸ. ಯಾವತ್ತು ಒಂದು ಅಭ್ಯಾಸ ಏನ್ ಮಾಡುತ್ತೆ ಅಂದ್ರೆ, ಇವಾಗ ಯಾವುದು ಮೆಟೀರಿಯಲ್, ಇವಾಗ ನನಗೆ ಯಾವೊಬ್ಬ ಸಿನಿಮಾದಲ್ಲಿ ಬಂದು 5 ನಿಮಿಷದ ಮೆಟೀರಿಯಲ್ ಇವತ್ತು ತೆಗೆದ ಅಂತ ಕೇಳಲ್ಲ. ಆದ್ರೆ ನೀನು OTT ಪ್ಲಾಟ್ಫಾರ್ಮ್ಗೆ ಏನಾದ್ರು ನಾನು ಕೆಲಸ ಮಾಡಕ್ ಹೋದ್ರೆ ಅಲ್ಲಿ ಒಂದು ಟೀಮ್ ನನ್ ಕೇಳುತ್ತೆ, ನೀನು 15 ನಿಮಿಷದ ಇವತ್ತು ಮೆಟೀರಿಯಲ್ ತರಲೇಬೇಕು ಅಂತ. That is a serial. ತಿರ್ಗಾ ಇಲ್ಲಿ ನಾನು ಒಂದೊಂದು ಟೈಮ್ ಶೂಟ್ ಅಲ್ಲಿ ಒಂದ್ ನಿಮಿಷದ ಮೆಟೀರಿಯಲ್ ನಾನು ತಗೊಂಡು ಹೋಗಲ್ಲ, ಅದು ಡ್ರೈ ಆಗ್ತಿರುತ್ತೆ.
ಹ್ಮ್ ಹ್ಮ್
ಬೇಡ.
ಬಟ್ ಇಲ್ಲಿ ಹಂಗಾಗಲ್ಲ. ಅವಾಗ ಏನಾಗುತ್ತೆ, ಇಡೀ ಟೀಮು ಕ್ವಾಲಿಟಿ ಬಿಟ್ಟು ಬೇರೆ ಕಡೆಗೆ ಗಮನ ಕೊಟ್ಟು, ಲೆಂತ್ ಕಡೆ ಗಮನ ಕೊಟ್ಟು, ಅಲ್ಲಿ ರೀ ರೆಕಾರ್ಡಿಂಗ್ ಲೋಡ್ ಮಾಡಿ ನನ್ಗೆ ಇದು ಅಭ್ಯಾಸ ಆಗಿ ನಾನು ಸಿನಿಮಾ ಮಾಡೋಕ್ಕಾಗಲ್ಲ. ನಾನು ಒಂದು ಇದನ್ನ ಮಾಡಿದ್ರೆ ನನಗೆ ಸಿನಿಮಾ ಮಾಡೋಕ್ಕಾಗಲ್ಲ, ಆಗಲ್ಲ.
ಫೈನಲಿ ಸರ್, ಏನೋ ಇದೆ ಅಂತ
90 years.
ಹೌದು.
ಅವಾಗ ಅವಾಗ ಆಗ್ತಾನೆ ಇರುತ್ತೆ ಸುದ್ದಿ.
ಆಗ್ತಾನೆ ಇರುತ್ತೆ, ಹೌದು. ಅದು ಅಂದ್ರೆ ಆ ಥರದೊಂದು ಕಂಟೆಂಟ್ ಸಿಗೋವರೆಗೂ ಅದು ಚರ್ಚೆನೇ. ಅದು ಸರ್ಗೂ ಇಷ್ಟ, ನನಗೂ ಇಷ್ಟ, ಪ್ರೊಡ್ಯೂಸರ್ಸ್ಗೂ ಇಷ್ಟ ಮಾಡಬೇಕು ಅಂತ.
ಹೌದಾ? ಅಲ್ಲಿ ಸುಮ್ಮನೆ ಕ್ಯಾಶುವಲ್ ಆಗಾದ್ರೆ ಯಾವಾಗ ಸೇರ್ಕೊಂಡಾಗ ಅನ್ಕೊಂಡ್ರ
ಅಲ್ಲಿ ನೋಡ್ತಾನೆ ಇರ್ತೀವಲ್ಲ ಸರ್, ಇವಾಗ ಕಾಟೇರನ್ನು ನೋಡ್ದು, ಓಕೆ ಹಿಂಗು ಹಂಗಾಗುತ್ತಾ ಸರಿ ಅಂತ ಅಲ್ಲಿಂದ ತಿರ್ಗಿ ಯೋಚನೆ ಬೀಳ್ತೀವಿ ಆ ಥರ.
ಬೇರೆ ಯೋಚನೆ, ಬೇರೆ.
ಇನ್ಯಾವುದೋ ಒಂದು ಚೇಂಜ್ ಮಾಡಿ.
ಟ್ವಿಟರ್ ಅಲ್ಲಿ ಯಾರೋ ಒಬ್ರು ನಿಮ್ದೇ ಫೋಟೋ ಹಾಕೊಂಡು
ಅದೊಂದು ಸರ್, ತುಂಬಾ ಜನ ಫಾಲೋವರ್ಸ್ ಯಾವಾಗಲೂ
ಸೂರಿ ದುನಿಯಾ ಅಂತ, ಅದೊಂದು ಬಹಳ ನೀವೇ ಅಂತ ಅದು ಇದಾಗ್ಬಿಟ್ಟಿತ್ತು ಆರಂಭದಲ್ಲಿ ಅಲ್ಲ, ಗೊತ್ತಾಯ್ತು.
ನಾವೇಂತ ಅಲ್ವಲ್ಲ ಅದು.
ಬಟ್ ಅವರು ಹೆಂಗೆ ಪದೇ ಪದೇ ಪದೇ
ನಾನು ಎರಡು ಮೂರು ಎಲ್ಲಾ ತರ ಕಂಪ್ಲೇಂಟ್ ಕೊಟ್ಟೆ, ಎಲ್ಲ ಆಯ್ತು.
ಸರ್, ಎಷ್ಟು ಅಥೆಂಟಿಕ್ ಆಗಿ ಅಂದ್ರೆ 54ನೇದು ದರ್ಶನ್ ನಂದೇ ಸಿನಿಮಾ ಅಂತ ಹಿಂಗೆ ಅನೌನ್ಸ್ ಬರುತ್ತೆ ಸರ್.
ಏನು
ಆಚೆಗೆ ನಿಮ್ಮ ಹೆಸರಲ್ಲಿ ಅನೌನ್ಸ್ಮೆಂಟ್.
ಇಲ್ಲ, ಅದು ಫ್ಲೂಕು ಅಂತಾನೆ ಗೊತ್ತಿದೆ ಸರ್ ಜನಕ್ಕೆ. ಈಗಂತೂ ಇವಾಗ ನೀವೆಲ್ಲ ಮಾತಾಡ್ತಿರೋದ್ರಿಂದ ಜನಕ್ಕೆ ಗೊತ್ತಾಗುತ್ತೆ ಅದು ಫ್ಲೂಕ್ ಅಂತ.
ಜನಕ್ಕೆ ಗೊತ್ತಾಗ. ಬಟ್ ನಾನು ಫಾಲೋ ಮಾಡ್ತಿದ್ದೆ, ಆಮೇಲೆ ನೋಡಿ.
ಫಸ್ಟ್ ಆರಂಭದಲ್ಲಿ ಇರ್ಬೋದು ಅಂತ ಅನಿಸ್ತು, ಬಟ್
ಮಾಡ್ಬೋದು ಅದೇನು
ಯಾಕಂದ್ರೆ ಅಥೆಂಟಿಕ್ ಆಗಿ ಬರ್ತಾ ಇತ್ತು ಸರ್.
ಕೊನೆ ಕೊನೆಯಲ್ಲಿ ಇದು
ಯಾರು ಇರ್ತಾರೆ ಪಾಪ.
ಇರ್ತಾರೆ
ಕೆಲವರು ಸುದ್ದಿನೂ ಮಾಡಿಬಿಡ್ತಾರೆ ಅದು ಫ್ಲೂ ಇದನ್ನೇ ಇಟ್ಕೊಂಡು.
ಅದೇ ಸುದ್ದಿ ಮಾಡ್ಬಿಡ್ತಾರೆ.
ಸುದ್ದಿ.
ಬೇರೆ ಯಾರು ನಾನು ಬರೆದು ಲಾಸ್ಟ್ ಪೇಜಲ್ಲಿ ತೆಗೆದ್ಬಿಟ್ಟಿದ್ದೀನಿ.
ಬಟ್ ನೀವು ಇವತ್ತು ಬಹಳ ಚೆನ್ನಾಗಿ.
Thank you, thank you.